ಪಾರ್ವತೀ ದೇವಿಯು ಶಿವನ ಧ್ಯಾನವನ್ನು ಮಾಡಿ ಗಂಧದ ಲೇಪನವನ್ನು ತೆಗೆದುಕೊಂಡು ಸ್ನಾನಕ್ಕೆಂದು ಹೊರಟಾಗ ತನ್ನ ಮೈಯ ಕೆಸರಿನಿಂದ ಪುಟ್ಟ ಬಾಲಕನ ಮೂರ್ತಿಯನ್ನು ಮಾಡಿ ಜೀವವನ್ನು ತುಂಬುತ್ತಾಳೆ. ಆ ಬಾಲಕನಿಗೆ ತಾನು ಸ್ನಾನಕ್ಕೆ ಹೋಗಿ ಬರುವವರೆಗೂ ಯಾರನ್ನೂ ಒಳಗೆ ಬಿಡಬೇಡ ಎಂದು ಅಪ್ಪಣೆ ಮಾಡಿ ಸ್ನಾನಕ್ಕೆ ಹೋಗುತ್ತಾಳೆ. ಅದೇ ಸಮಯದಲ್ಲಿ ಧ್ಯಾನಕ್ಕೆಂದು ಅರಣ್ಯಕ್ಕೆ ಹೋಗಿದ್ದ ಶಿವನು ಮರಳಿ ಬರುತ್ತಾನೆ. ಆಗ ಬಾಗಿಲನ್ನು ಕಾಯುತ್ತಿದ್ದ ಬಾಲಕನು ಶಿವನು ತನ್ನ ತಂದೆ ಎಂದು ಅರಿಯದೆ ಅವನು ಒಳಗೆ ಹೋಗದಂತೆ ತಡೆಯುತ್ತಾನೆ ಹಾಗೂ ಅವನ ವಿರುದ್ಧ ಕಾದಾಡುತ್ತಾನೆ. ಆಗ ಶಿವನು ಕೋಪಗೊಂಡು ಆ ಬಾಲಕನ ತಲೆಯನ್ನು ತನ್ನ ತ್ರಿಶೂಲದಿಂದ ಕತ್ತರಿಸುತ್ತಾನೆ. ಸ್ನಾನ ಮುಗಿಸಿ ಬಂದ ಪಾರ್ವತೀ ದೇವಿಯು ಇದನ್ನು ನೋಡಿ ಕೋಪ ಮತ್ತು ದುಃಖದಿಂದ ತನ್ನ ಮಗನನ್ನು ಬದುಕಿಸಿಕೊಡುವಂತೆ ಶಿವನಿಗೆ ಹೇಳುತ್ತಾಳೆ. ಆಗ ಶಿವನಿಗೆ ತನ್ನ ತಪ್ಪಿನ ಅರಿವಾಗಿ ಆ ಬಾಲಕನನ್ನು ಪುನಃ ಬದುಕಿಸಿಕೊಡುವುದಾಗಿ ಪಾರ್ವತಿಗೆ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಆ ಮಾತಿನಂತೆ ಉತ್ತರ ದಿಕ್ಕಿನಲ್ಲಿ ಸತ್ತು ಬಿದ್ದ ಆನೆಯ ತಲೆಯನ್ನು ತಂದು ತನ್ನ ಮಗನ ಶರೀರಕ್ಕೆ ಜೋಡಣೆಯನ್ನು ಮಾಡಿ ಜೀವವನ್ನು ತುಂಬುತ್ತಾನೆ. ಅಂದಿನಿಂದ ಬಾಲಕ ಗಣೇಶನು ಗಜಮುಖನಾಗುತ್ತಾನೆ. ಪಾರ್ವತೀ ದೇವಿಯು ಸಹ ಸಂತೋಷವನ್ನು ಹೊಂದುತ್ತಾಳೆ. ಯಾವುದೇ ಶುಭ ಕಾರ್ಯವಾಗಬೇಕಾದರೆ ಮೊದಲು ನಿನ್ನ ಪೂಜೆ ಆಗಲಿ ಎಂದು ಶಿವನು ಗಣಪನಿಗೆ ವರವನ್ನು ನೀಡುತ್ತಾನೆ. ಇದು ಒಂದು ಗಣಪತಿಯ ಜನನದ ಪೌರಾಣಿಕ ಕಥೆಯಾಗಿದೆ. ಆದ್ದರಿಂದ ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯಂದು ಮನೆ ಮನೆಗಳಲ್ಲಿ ಗಣಪತಿಯ ಮೂರ್ತಿಯನ್ನು ತಂದು ಆರಾಧನೆಯನ್ನು ಮಾಡಿ ಅವನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಗಣಪತಿ ಬಪ್ಪ ಮೋರಯ.